ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರುವಂಥ ರೆಸಿಪಿ ಮಾಡಿ ಇಟ್ಕೊಂಡ್ರೆ 2-3 ದಿನಗಳವರೆಗೂ ಕೆಡೋದಿಲ್ಲ. ನಾನು ಮಾಡಿ ತೋರಿಸಿರೋ ಪ್ರಮಾಣದಲ್ಲಿ ಮಾಡಿದರೆ ಒಂದು ವಾರದ ತನಕ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಕೆಡದೆ ಅದನ್ನ ಬಳಸ್ಬೋದು. ಹಾಗೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಒಂದು ತಿಂಗಳವರೆಗೂ ಕೂಡ ಇಟ್ಟು ಊಟಕ್ಕೆ ಬಳಸುವಂಥ ಒಂದು pachadi recipe ತುಂಬ ಸುಲಭವಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಟೊಮ್ಯಾಟೊ ಪಚಡಿ ಮಾಡ್ತಾ ಇದ್ದೇನೆ. 5 ಟೊಮ್ಯಾಟೊ ತೊಗೊಂಡಿದ್ದೇನೆ. ಇದನ್ನ ಹೆಚ್ಚಿ ಬಾಣಲಿಗೆ ಹಾಕಿದ್ದೇನೆ. ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, 12ರಿಂದ 15 ಬೆಳ್ಳುಳ್ಳಿ ಎಸಳು ಅಥವಾ ಒಂದು ಸಣ್ಣ ಬೆಳ್ಳುಳ್ಳಿನ ಪೂರ್ತಿ ಬೆಳ್ಳುಳ್ಳಿ ಹಾಕ್ಬೋದು. ಅರ್ಧ ಚಮಚ ಉಪ್ಪು, 6ರಿಂದ 7 ಬ್ಯಾಡಗಿ ಒಣಮೆಣಸಿನ್ಕಾಯಿ ಹಾಕಬೇಕು. ನಾನು 7 ಹಾಕಿದ್ದೇನೆ. ಖಾರ ಕಡಿಮೆ ಸಾಕು ಅನ್ನೋರು 4ರಿಂದ 5 ಒಣಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಹಾಕೋದು ಬೇಡ, ಇದರಲ್ಲಿಯೇ ನೀರು ಒಡೀತದೆ. ಆ ನೀರಿನಲ್ಲಿ ಅದು ಆ ತೇವಾಂಶದಲ್ಲಿ ಬೇಯ್ತದೆ. ಸಣ್ಣ ಉರಿಯಲ್ಲಿ 10ರಿಂದ 12 ನಿಮಿಷ ಬೇಯಿಸಬೇಕು. ಈಗ ಎಣ್ಣೆ ಹಾಕಿ ಇದರಲ್ಲಿ ಬೇಯಿಸೋದು ಬೇಡ, ನಂತರ ಒಗ್ಗರಣೆ ಹಾಕಲಿಕ್ಕಿದೆ. ಇದೀಗ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಡಬೇಕು. ತಣದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನಮಗೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಲಿಕ್ಕಿದೆ. ಈ ರೆಸಿಪಿಯಲ್ಲಿ ನಾವು ಎಲ್ಲಿಯೂ ನೀರನ್ನು ಬಳಸೋದಿಲ್ಲ. ಟೊಮೆಟೊನ ಬೇಯಿಸುವಾಗನೂ ಅಷ್ಟೇ ನೀರು ಬಳಸೋದಿಲ್ಲ, ಇದನ್ನು ರುಬ್ಬುವಾಗನೂ ಕೂಡ ನೀರು ಬಳಸೋದು ಬೇಡ. ಅರ್ಧ ಚಮಚ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕೋದು ಆಪ್ಷನಲ್, ಹಾಕಿದರೆ ಸ್ವಲ್ಪ ಚೆನ್ನಾಗಿರ್ತದೆ. ಇದನ್ನ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೇನೆ. ರುಬ್ಬುವಾಗನೇ ನೀವು ಅರಿಶಿನ ಪುಡಿ ಕೂಡ ಹಾಕ್ಬೋದು. ನಾನು ರುಬ್ಬುವಾಗ ಹಾಕಿಲ್ಲ, ನಂತರ ಹಾಕ್ಕೊಳ್ತೇನೆ. ಇನ್ನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ. 3ರಿಂದ 4 ದೊಡ್ಡ ಚಮಚ ಎಣ್ಣೆಯಲ್ಲಿ ಅರ್ಧ ಚಮಚ ಸಾಸಿವೆ ಹಾಕಿ ಸಿಡಿಸ್ಕೊಂಡು 2 ಒಣಮೆಣಸಿನ್ಕಾಯಿನ ತುಂಡು ಮಾಡಿ ಹಾಕಿ, ಒಂದು ದಂಟು ಕರಿಬೇವಿನ ಎಲೆ, ಕಾಲು ಚಮಚ ಆಗುವಷ್ಟು ಇಂಗಿನ ಪುಡಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಹುರಿದಾದ ಮೇಲೆ ಮಾಡಿಟ್ಕೊಂಡಿರೋ ಟೊಮೆಟೊ ಪೇಸ್ಟನ್ನು ಹಾಕ್ಕೊಂಡ್ರೆ ಆಯಿತು. ತುಂಬ ಸುಲಭವಾಗಿ ಸ್ವಲ್ಪ ಕಡಿಮೆ ಸಾಮಗ್ರಿಗಳನ್ನೇ ಬಳಸಿ ಮಾಡುವಂಥ pachadi recipe ಇದು. ಅರ್ಧ ಚಮಚ ಅರಿಶಿನ ಪುಡಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಎಣ್ಣೆಯಲ್ಲಿ ಈ ಮಸಾಲೆ ಮತ್ತೆ ಸ್ವಲ್ಪ ಹೊತ್ತು ಬೇಯಬೇಕು. ಸಣ್ಣ ಉರಿಯಲ್ಲಿಯೇ ಬೇಯಿಸ್ಕೊಳ್ಬೇಕು. ಅಂದಾಗೆ ನಾನು ಟೊಮೆಟೊ ಬೇಯಿಸುವಾಗ ಅರ್ಧ ಚಮಚ ಉಪ್ಪು ಹಾಕಿದ್ದೆ. ಮತ್ತೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಾನಿಲ್ಲಿ ಮತ್ತೆ ಅರ್ಧ ಚಮಚ ಉಪ್ಪು ಹಾಕಿದ್ದೇನೆ. ಈಗ ಇದನ್ನು ಮುಚ್ಚಳನ್ನು ಮುಚ್ಚಿ ಸಣ್ಣ ಉರಿಯಲ್ಲಿ 5ರಿಂದ 7 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಒಗ್ಗರಣೆಯಲ್ಲಿ ಫ್ಲೇವರ್ ಪೂರ್ತಿ ಒಂದಕ್ಕೊಂದು ಚೆನ್ನಾಗಿ ಹಿಡ್ಕೊಂಡಿರ್ತದೆ. ಇದನ್ನು ನೀವು ಕೋಣೆ ಉಷ್ಣತೆಯಲ್ಲಿ ಇಟ್ಟರೂ ಕೂಡ 2-3 ದಿನಗಳವರೆಗೂ ಕೆಡೋದಿಲ್ಲ. ಅನ್ನಕ್ಕೆ, ಮೊಸರನ್ನಕ್ಕೆ, ಚಪಾತಿಗೆ, ಹಾಗೆಯೇ ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಇದು ಮ್ಯಾಚ್ ಆಗ್ತದೆ. ನಾನು ಇಲ್ಲಿ ತೋರಿಸಿರೋ ಪ್ರಮಾಣದಲ್ಲಿ ಮಾಡಿದರೆ ನಿಮಗೆ ಸ್ವಲ್ಪ ಖಾರ ಅನಿಸ್ಬೋದು. ಖಾರ ಕಡಿಮೆ ಇಷ್ಟಪಡುವವರು ಖಾರನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಟೊಮ್ಯಾಟೊ ಪಚಡಿ ಸುಲಭದಲ್ಲಿ ರೆಡಿಯಾಗಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.